ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳಿನ ತುಲಾ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ನೋಡಿ, ಮತ್ತೊಂದು ಒಂದು ಇಲ್ಲೊಂದು ಕಿವಿ ಮಾತನ್ನು ಹೇಳ್ತೇನೆ. Date of birth timings compulsory ಬೇಕೇ ಬೇಕು. ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಇಲ್ಲ ಅಂದರೆ ನನಗೆ ಕರೆಯನ್ನು ಮಾಡಬೇಡಿ. ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಇರ್ತಕ್ಕಂಥವ್ರು ಮಾತ್ರ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ, ನಾನೇ ರಿಸೀವ್ ಮಾಡಿ ಮಾತನಾಡ್ ಮಾತನಾಡ್ತೇನೆ. ಹಾಗೂ ನೋಡಿ, ಕನ್ಸಲ್ಟೇಷನ್ ಪ್ರೊಸೀಜರ್ ಕೂಡ ಹೇಳ್ಬಿಡ್ತೇನೆ ಒಂದು ನಿಮಿಷ. ನೋಡಿ, ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಸಮಸ್ಯೆಗಳನ್ನು ಏನು ಹೇಳ್ಕೋಬಾರ್ದು. ನಾನೇ ಏನು ನೀವು ಕೊಟ್ಟಿರ್ತಕ್ಕಂತಹ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಆಧಾರದ ಮೇಲೆ ಯಾವ ತರಹದ ಒಂದು ಸಮಸ್ಯೆಗಳನ್ನು ನೀವು ಅನುಭವಿಸ್ತಾ ಬರ್ತಿದ್ದೀರಾ, ಯಾವ ವಿಷಯದಲ್ಲಿ ಹೆಚ್ಚು ಸಮಸ್ಯೆಗಳನ್ನು ನೀವು ಜೀವನದಲ್ಲಿ ನೋಡ್ತಾ ಇದ್ದೀರಾ, ಯಾವ ಯಾವ ನಿಮ್ಮ ಒಂದು ಗ್ರಹದ ಗ್ರಹಸ್ಥಿತಿ ಅನುಕೂಲಕರವಾಗಿಲ್ಲ, ಯಾವ ಪರಿಹಾರಗಳನ್ನು ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೊಳ್ತಾ ಹೋಗಬೇಕಾಗಿರುತ್ತೆ, ಆಮೇಲೆ ಮುಂಬರುವ ದಿನಗಳಲ್ಲಿ ಯಾವ ಸ್ಥಿತಿ ನಿರ್ಮಾಣ ಆಗ್ ಆಗ್ತಾ ಹೋಗುತ್ತೆ, ಇದೆಲ್ಲ ಕೂಡ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ. ಅದಾದ ನಂತರ ನೀವೇನಾದರೂ ಕ್ವಶನ್ಸ್ನ ಕೇಳ್ಕೋಬಹುದು. ಇದು ನನ್ನ ಕನ್ಸಲ್ಟೇಷನ್ ಪ್ರೊಸೀಜರ್. ನೋಡಿ, ಇಲ್ಲೊಂದು ಹೇಳ್ತೀನಿ, ಒಂದು ಒಂದು ಕಿವಿ ಮಾತನ್ನು ಹೇಳ್ತೀನಿ. ನಿಮ್ಮ ಒಂದು ಏನು ಜಾತಕ ರೀತಿಯ ದೋಷ ಇರುತ್ತೋ ನೀವೇ ಕಷ್ಟಪಟ್ಟು ಆ ಆ ದೋಷಕ್ಕೆ ತಕ್ಕಂತೆ ನೀವು ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ನೋಡಿ, ಎಷ್ಟು ಚಿಕ್ಕದಾಗಿ ಇಲ್ಲಿ ಏನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ಮೈನಸ್ ಆಗಿರುತ್ತೆ. ಯಾವ ಥರ ಅಂದರೆ ಟೈಫಾಯ್ಡ್ ಜ್ವರ ಬಂದಿರುತ್ತೆ, ಅವ್ರು ಏನೋ ಒಂದು ಆರ್ಡಿನರಿ ಡೋಲೋ ಟ್ಯಾಬ್ಲೆಟ್ ತೊಗೊಂಡು ಹೋಗ್ತಾ ಇರ್ತಾರೆ. ಅಂದರೆ ಯಾವ ಟೈಮಲ್ಲಿ ಯಾವ ಆ ಪೂಜೆ ಪರಿಹಾರಗಳನ್ನು ಮಾಡ್ಕೋಬೇಕು, ಯಾರು ಯಾವ ರೀತಿಯ ಹೋಮಗಳನ್ನು ಮಾಡಿಸ್ಬೇಕು ಅಥವಾ ಮಂತ್ರಗಳನ್ನ ಹೇಳ್ಕೋಬೇಕು, ಇದೆಲ್ಲ ತುಂಬ ಪರಿಶೀಲನೆ ಮಾಡಬೇಕಾಗುತ್ತೆ. ಅದರಲ್ಲಿ ಜಾತಕ ರೀತಿಯ ಗೊತ್ತಾಗುತ್ತೆ. ಅದಕ್ಕೆ ನಾನು ಟೈಫಾಯ್ಡು ಜ್ವರದ್ದು ಒಂದು ಎಕ್ಸಾಂಪಲ್ ಕೊಟ್ಟೆ. ಟೈಫಾಯ್ಡ್ ಬಂದಾಗ ಜ ಆರ್ಡಿನರಿ ಡೋಲೋ ಟ್ಯಾಬ್ಲೆಟ್ ಹಾಕ್ಕೊಂಡ್ರೆ ಹೋಗಲ್ವಲ್ಲ. ಸೊ ಅದೇ ತರಹನೇ ನಿಮ್ಮ ಜಾತಕ ರೀತಿಯ ಇರ್ತಕ್ಕಂತಹ ದೋಷಗಳಿಗೆ ತಕ್ಕಂತೆ ಅಷ್ಟು ಪರಿಹಾರಗಳು ಮಾಡ್ ಮಾಡ್ಕೊತ ನೀವು ಕಷ್ಟಪಟ್ಟರೆ ಸಾಕು, ಮತ್ತೆಲ್ಲ ಏನು ಬೇಕಾಗಿಲ್ಲ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಪರಿಹಾರ ಅಂತ ಹೇಳಿದ ತಕ್ಷಣ ಉಂಗುರ ಹಾಕ್ಕೊಂಬಿಟ್ರೆ ನಮ್ಮ ನಮ್ಮ ಒಂದು ಹಣೆಬರ ಚೇಂಜ್ ಆಗಿಬಿಡುತ್ತೆ, ದೊಡ್ಡದಾಗಿ ಹೋಮ ಮಾಡಿಸ್ಬಿಟ್ರೆ ನಮ್ಮ ಹಣೆಬರ ಚೇಂಜ್ ಆಗುತ್ತೆ, ಇವೆಲ್ಲನೂ ಅಲ್ಲ, ಸುಳ್ಳಾಗಿರುತ್ತೆ. ಸೊ ಜಾತಕದಲ್ಲಿ ನೋಡಬೇಕು, ಹೋಮ ಮಾಡಿಸ್ಬೇಕಾ ಅಥವಾ ನಾವೇ ಕಷ್ಟಪಟ್ಟು ಪರಿಹಾರ ಮಾಡ್ಕೊಳ್ತಾ ಹೋಗಬೇಕಾ ಅಂತಂದು ಇದು ನಮಗೆ ಅಲ್ಲಿ ಗೊತ್ತಾಗುತ್ತೆ. ಸೊ ಅದರ ರೀತಿಯಲ್ಲಿ ನೀವು ನೀವು ಹೋಗಬೇಕಾಗಿರುತ್ತೆ. ಸೊ ಅರ್ಥ ಮಾಡಿಕೊಂಡು ನೀವು ಮುಂದುವರಿರಿ. ಆಮೇಲೆ ನೀವೆಲ್ಲೋ ಜ್ಯೋತಿಷ್ಯ ಕೇಳಿಸ್ಬಿಟ್ಟು ಯಾರಿಗೂ ನೀವು ದುಡ್ಡು ಕೊಟ್ಬಿಟ್ರೆ ಅವ್ರು ಪರಿಹಾರ ಮಾಡಿಕೊಡ್ತಾರೆ, ಇದು ಸುಳ್ಳಾಗಿರುತ್ತೆ. ಯಾಕೆಂದರೆ ನೀವೆಲ್ಲೋ ಇರ್ತೀರಾ, ಅವರೆಲ್ಲೋ ಕುತ್ಕೊಂಡು ಪರಿಹಾರ ಮಾಡಿಬಿಟ್ರೆ ನಿಮ್ಮ ಹಣೆಬರ ಚೇಂಜ್ ಆಗಿಬಿಡುತ್ತೆ ಅನ್ನೋದಾಗಿದ್ದರೆ ಇಷ್ಟೊತ್ತಿಗೆ ಎಲ್ಲರೂ ಕೂಡ ಹಣೆಬರವನ್ನು ಚೇಂಜ್ ಮಾಡಿಕೊಂಡು ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ತಾಯಿದ್ರು. ಇದು ಅರ್ಥ ಮಾಡ್ಕೊಳ್ತೀರಾ ಅಂತ ಹೇಳ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳಿನ ತುಲಾ ರಾಶಿ. ನೋಡಿ, ತುಲಾ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಆರು ಗ್ರಹಗಳು ಕೂಡ ಆರನೇ ಮನೇಲಿ ಇರ್ತಕ್ಕಂಥದ್ದು. ಏಪ್ರಿಲ್ ಹದಿನೈದನೇ ತಾರೀಕಿನ ನಂತರ ಸೂರ್ಯ ಮೇಷರಾಶಿಗೆ ಬರ್ತಾ ಇದ್ದಾರೆ. ಕುಜ ಈ ತಿಂಗಳು ಪೂರ್ತಿ ಕೂಡ ದಶಮ ಸ್ಥಾನದಲ್ಲಿ ಸಂಚಾರ, ಕೇತು ಹನ್ನೆರಡನೇ ಮನೆಯಲ್ಲಿ ಸಂಚಾರ ನಡೀತಾ ಇದೆ. ಸೂರ್ಯ, ಶನಿ, ರಾಹು, ಬುಧ, ಶುಕ್ರ, ಚಂದ್ರ ಈ ವಾರದ ಅಂದರೆ ಈ ತಿಂಗಳಿನಲ್ಲಿ ಮೊದಲ ಮೊದಲ ಒಂದು ಎರಡು ಮೂರು ದಿನದಲ್ಲಿ ಚಂದ್ರನು ಕೂಡ ಆರು ಚಂದ್ರನ್ನು ಸೇರಿಸಿ ಆರು ಗ್ರಹಗಳು ನಿಮಗೆ ಮೀನರಾಶಿಯಲ್ಲಿ ಗೋಚರ ಆಗ್ತಾ ಇದ್ದಾರೆ. ನೋಡಿ, ಈ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನು ಕೆಲಸ ಮಾಡ್ತಾ ಇರ್ತೀರ, ಅದು ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ತುಂಬ ಬೇಸರ ವ್ಯಕ್ತಪಡಿಸ್ತಾ ಇರ್ತೀರ, ಇರಿಟೇಷನ್ ಜಾಸ್ತಿ ಇರುತ್ತೆ, ಸುಮ್ಮ ಸುಮ್ಮನೆ ಕಲಹಗಳು ಉಂಟಾಗ್ತಾ ಇರುತ್ತೆ. ಅದು ಹೆಂಡತಿ ಜೊತೆ ಆಗಿರ್ಬೋದು, ಅಥವಾ ನೀವು ಮಾಡ್ತಕ್ಕಂತಹ ಕೆಲಸಗಳಲ್ಲಿ ಆಗಿರ್ಬೋದು, ಕೆಲಸ ಕಾರ್ಯಗಳ ವಿಷಯದಲ್ಲಿ ಆಗಿರ್ಬೋದು. ಈ ಥರ ಸ್ವಲ್ಪ ಕೋಪ, ಸುಮ್ಮ ಸುಮ್ಮನೆ ಕೋಪ ಬಂದ್ಬಿಡುತ್ತೆ ನಿಮಗೆ. ಯಾವುದಕ್ಕೂ ಈ ಗ್ರಹಸ್ಥಿತಿ ಯಾವ ಥರ ಇರುತ್ತೆ ಅಂದರೆ, ಇನ್ನೊಂದು ಬಾರಿ ಹೇಳಬೇಕು ಅಂತಂದರೆ ನಿಮಗೆ ಯಾವುದೇ ಯಾವ ರೀತಿಯಲ್ಲಿ ಇದು ಒಳ್ಳೆಯದಾಗುತ್ತೆ ಅಂತಂದರೆ, ನೋಡಿ, ಮುಖ್ಯವಾಗಿ ಕೋರ್ಟ್ ಕಚೇರಿಯಲ್ಲಿ ಅಲಿತಾ ಇರ್ತೀರ ನೋಡಿ, ಪೊಲೀಸ್ ಕೇಸಲ್ಲಿ ಅಲಿತಾ ಇರ್ತೀರ ನೋಡಿ, ಅಂಥವ್ರಿಗೆ ಇದು ಸ್ವಲ್ಪ ಫೇವರೇಬಲ್ ಆಗಿರುತ್ತೆ, ಅವ್ರಿಗೆ ಸ್ವಲ್ಪ ರಿಸಲ್ಟ್ ಅದು ಚೆನ್ನಾಗಿ ಬರುತ್ತೆ. ಆದರೆ ಮಿಕ್ಕಿದ್ದೆಲ್ಲ ಈ ದಿನನಿತ್ಯ ಜೀವನದಲ್ಲಿ ನಡೀತಕ್ಕಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಮನೆ ವಿಚಾರದಲ್ಲಿ ಆಗಿರ್ಬೋದು, ಆರೋಗ್ಯದ ವಿಚಾರದಲ್ಲಿ ಆಗಿರ್ಬೋದು, ಸಾಲ ವಿಚಾರದಲ್ಲಿ ಆಗಿರ್ಬೋದು, ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು, ಸಾಕಷ್ಟು ಏರಿಳಿತಗಳನ್ನು ನೀವು ಈ ತಿಂಗಳ ಪೂರ್ತಿ ಕೂಡ ನೋಡ್ತಾ ಹೋಗಬೇಕಾಗುತ್ತೆ. ಆಮೇಲೆ ಗಂಡ ಹೆಂಡತಿ ಮಧ್ಯೆ ಈಗೋ ಕ್ಲ್ಯಾಶಸ್, ಅಂದರೆ ನಾನೇ ಹೆಚ್ಚು ಅಂತಕ್ಕಂತಹ ಒಂದು ಕ್ಲ್ಯಾಶಸ್ ಕೂಡ ನಿಮ್ಮಲ್ಲಿ ಬರ್ ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅಷ್ಟಮ ಸ್ಥಾನದಲ್ಲಿ ಗುರುವಿನ ಸಂಚಾರ, ಸ್ವಲ್ಪ ಬೆನ್ನು ನೋವಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಈ ಥರ ಸ್ಥಿತಿಗತಿಗಳು. ಆಮೇಲೆ ಸೋದರರ ಜೊತೆ ಭಿನ್ನಾಭಿಪ್ರಾಯಗಳು, ಅವರ ಆರೋಗ್ಯದ ವಿಚಾರದಲ್ಲಿ ತೊಂದರೆಗಳು, ಅಂದರೆ ನಿಮ್ಮ ಸೋದರರ ವಿಚಾರದಲ್ಲಿ, ಸೋದರರ ಆರೋಗ್ಯದ ವಿಚಾರದಲ್ಲಿ ಕೆಲವೊಂದು ತೊಂದರೆಗಳನ್ನು ಅವರು ಅನುಭವಿಸ್ತಾ ಇರ್ತಾರೆ. ಈ ಥರ ಒಂದು ಸ್ಥಿತಿಗತಿಗಳು ತುಂಬ ತುಂಬ ಏನಂತಾರೆ ಇರಿಟೇಷನ್ ಜಾಸ್ತಿ ಇರುತ್ತೆ ಈ ತಿಂಗಳಲ್ಲಿ. Some you feel like burden ಥರ ಅನಿಸ್ತಾ ಇರುತ್ತೆ ನಿಮಗೆ. ಏನಪ್ಪ ಇದು ನನಗೆ ಯಾಕೆ ಕಸಿವಿಸಿ ಅಂತ ಅನಿಸ್ತಾ ಇದೆ, ಇದು ತುಂಬಾ ನನಗೆ ಅನ್ಈಸಿ ಆಗ್ತಾ ಇದೆ, ಇರಿಟೇಷನ್ ಬರ್ತಾ ಇದೆ ಅಂತ ನೀವು ಮನಸ್ಸಲ್ಲಿ ಅಂದ್ಕೊತಾ ಇರ್ತೀರ. ಆಮೇಲೆ ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲೂ ಕೂಡ, ಯಾಕಂದರೆ ದಶಮ ಸ್ಥಾನದಲ್ಲಿ ನೀಚ ಒಂದು ಕುಜ ಇರ್ತಕ್ಕಂಥದ್ದು, ಫೈರಿ ಪ್ಲಾನೆಟ್ಟು, ಮೂಡಿಯಾಗಿರ್ತೀರ. ಅಂದರೆ ಯಾರಾದರೂ ಬಂದು ಮಾತಾಡಿದ ತಕ್ಷಣ ಕೆಲಸ ಮಾಡೋ ಜಾಗದಲ್ಲಿ ಸಡನ್ನಾಗಿ ನನಗೆ ಗೊತ್ತೇ ಹೋಗಪ್ಪ ನೀನೇನು ಹೇಳ್ತೀಯಾ ಅಂತ ಒಂದು ಕಿರ್ಚಾಡ್ತಕ್ಕಂಥದ್ದು. ಯಾಕಂದರೆ ದಶಮ ಸ್ಥಾನದಲ್ಲಿ ಕುಜ ಫೈರಿ ಪ್ಲಾನೆಟ್ ನೀಚನಾದಾಗ ಈ ಥರ ಸ್ಥಿತಿಗತಿಗಳು, ಮೂಡಿಯಾಗಿರ್ತೀರ. ಯಾರ ಜೊತೆ ಮಾತಾಡೋದಂಗೆ ಸುಮ್ಮನೆ ಸ್ವಲ್ಪ ಹೊತ್ತು ಮಾತಾಡೋದು, ಒಂದು ಅರ್ಧ ಗಂಟೆ ಮಾತಾಡೋದಂಗೆ ಸುಮ್ಮನೆ ಆಗ್ಬಿಡೋದು, ಈ ಥರ ಸ್ಥಿತಿಗತಿಗಳು ಕಾಣಿಸ್ತಾ ಇರುತ್ತೆ. ಆಮೇಲೆ ನಿಮ್ಮ ಕೆಲಸ ಮಾಡುವ ಜಾಗದಲ್ಲಿ ಸ್ವಲ್ಪ ಇರಿಟೇಷನ್, ಆವಾಗಲೇ ಹೇಳಿದ್ನಲ್ಲ, ಯಾರಾದರೂ ಬಂದು ಮಾ ಹೇಳಿದ ತಕ್ಷಣ ನನಗೆಲ್ಲ ಗೊತ್ತಿದೆ, ನಿನ್ನ ಪಾಡಿಗೆ ನಿನ್ನ ನಿನ್ನ ಕೆಲಸ ನೀನು ಮಾಡ್ಕೊ ಹೋಗೇ ಅಂತೇಳಿ ಕಿರ್ಚಾಡ್ಬಿಡ್ತೀರ ಅವ್ರ ಮೇಲೆ.
ಈ ಥರ ಸ್ಥಿತಿಗತಿಗಳು. ಮತ್ತು ಬೇರೆಯವರ ಜೊತೆ ಅಂದರೆ ನೋಡಿ, ಕೆಲಸ ಮಾಡುವ ಜಾಗದಲ್ಲಿ ಬೇರೆಯವರ ಬಗ್ಗೆ ಏನು ಮಾತನಾಡ್ದಂಗೆ ಸುಮ್ಮನಿರಬೇಕು. ಅವ್ರು ಹಿಂಗೆ ಇವ್ನು ಹಿಂಗೆ ಅಂತ ನೀವೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಬೇಗನೆ ಈ ಥರ ನಿಮ್ಮ ನೀವು ಸುಮ್ಮನೆ ಒಂದು ಮಾತು ಹೇಳಿದ್ರೆ ಹತ್ತು ಮಾತು ಹೇಳಿದ್ರೆ ಅಂತ ಹೇಳ್ಬಿಟ್ಟು ನಿಮ್ಮ ಬಗ್ಗೆ ಸುಳ್ಳು ವದಂತಿಗಳನ್ನು ಆಫೀಸಲ್ಲಿ ಅದು ಹಬ್ಸ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ನಿಮಗೆ ಕಂಡು ಬರ್ತಾ ಇರೋದ್ರಿಂದ ಸ್ವಲ್ಪ ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಕೋಪ ಮಾಡ್ಕೊಳ್ದಂಗೆ ಹುಷಾರಾಗಿ ಯಾರ ಬಗ್ಗೆನೂ ಮಾತಾಡ್ದಂಗೆ ಇರ್ತಕ್ಕಂಥದ್ದು ಒಳ್ಳೆಯದು. ಈ ಗ್ರಹಸ್ಥಿತಿ ಕೋರ್ಟ್ ಕಚೇರಿಯಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಆ ಥರ ಏನು ಕೋರ್ಟ್ ಕಚೇರಿ ಶತ್ರು ವಿಷಯದಲ್ಲಿ ಅವ್ರಿಗೆ ಸ್ವಲ್ಪ ಫೇವರಬಲ್ ಆಗಿರುತ್ತೆ. ಅಂದರೆ ಲಾಯ್ ಯಾರ್ಯಾರು ಲಾಯರಾಗಿ ಕೆಲಸ ಮಾಡ್ತಾ ಇರ್ತಾರೆ ನೋಡಿ, ಲಾಯರ್ಗಳು, ಡಾಕ್ಟರ್ಗಳು, ಈ ಥರ ಅವ್ರು ಇರ್ತಕ್ಕಂಥವ್ರಿಗೆ ಅವ್ರಿಗೆ ತುಂಬ ಲಾಭದಾಯಕವಾಗಿರ್ತಕ್ಕಂಥ ಸ್ಥಿತಿಗತಿಗಳು ತೋರಿಸ್ತಾ ಇರುತ್ತೆ. ಇನ್ನು ಮಿಕ್ಕಿದ ಎಲ್ಲರಿಗೂ ಕೂಡ ಈ ಸಾಫ್ಟ್ವೇರ್ ರಿಲೇಟೆಡ್ ಆಗಿರ್ಬೋದು, ಪೊಲೀಸ್ ಇಲಾಖೆಯಲ್ಲಿ ಆಗಿರ್ಬೋದು, ಇವೆಲ್ಲನೂ ಕೂಡ ಸ್ವಲ್ಪ ತೊಂದರೆಗಳಿರುತ್ತೆ. ಫಿಲಿಮ್ ಇಂಡಸ್ಟ್ರಿಯಲ್ಲಿ ಆಗಿರ್ಬೋದು, ತುಂಬ ತೊಂದರೆಗಳನ್ನು ನೋಡ್ತಾ ಹೋಗಬೇಕಾಗುತ್ತೆ. ಆಮೇಲೆ ಅಕಾಲಿಕವಾಗಿ ಸ್ತ್ರೀಗಳ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಜಾಸ್ತಿ ಬರ್ತಾ ಇರುತ್ತೆ. ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಸ್ತ್ರೀಯರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ, ಸುಮ್ಮ ಸುಮ್ಮನೆ ಅವ್ರ ಜೊತೆ ಕಿರ್ಚಾಡೋದು, ಜಗಳ ಆಗೋದು, ಈ ಥರನೇ ಈ ತಿಂಗಳಿನಲ್ಲಿ ಕಾಣಿಸ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಈ ತುಲಾರಾಶಿಯವರು ತಪ್ಪದೆ ನವ ನವಗ್ರಹಗಳ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇಪ್ಪತ್ತೇಳು ಪ್ರದಕ್ಷಿಣೆಯನ್ನು ಮಾಡ್ಕೊಳ್ಳಿ. ನವಧಾನ್ಯಗಳನ್ನು ಕೂಡ ನೆನೆ ಹಾಕಿ ಮೆತ್ತಗಾದ ಮೇಲೆ ಬೆಲ್ಲ ಮಿಶ್ರಣ ಮಾಡಿ ಹಸುಗಳಿಗೆ ತಿನ್ನಿಸ್ತಾ ಬನ್ನಿ ಒಂದು ಒಂಬತ್ತು ದಿನ ಅಥವಾ ಇಪ್ಪತ್ತೇಳು ದಿನ. ಪ್ರತಿನಿತ್ಯ ಮಹಾಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ಕೊತ ಬನ್ನಿ. ಮತ್ತು ಸಾಧ್ಯ ಆದಷ್ಟು ದೇವಿಯ ದರ್ಶನ, ಕಾಳಿಕಾ ದೇವಿ ಆಗಿರ್ಬೋದು, ದುರ್ಗಾದೇವಿ ಆಗಿರ್ಬೋದು, ದರ್ಶನವನ್ನು ಮಾಡ್ಕೊಳ್ತಾ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.